ಕಂಬಿ ಹಿಂದೆ ಕೈದಿಗಳು ಫುಲ್ ಜಾಲಿ ಜಾಲಿ, ಬಾರ್ನಂತೆ ಎಣ್ಣೆ ಹಾಕಿ ಮಸ್ತ್ ಮಸ್ತ್ ಡ್ಯಾನ್ಸ್. ಬಗೆದಷ್ಟು ಬಯಲಾಗ್ತಾ ಇದೆ ಪರಪ್ಪನ ಅಗ್ರಹಾರ ಜೈಲಿನ ಕರ್ಮಕಾಂಡ. ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ವಿಚಾರ, ಇಂಥದ್ನೆಲ್ಲ ಸಹಿಸಿಕೊಳ್ಳೋಕೆ ಆಗಲ್ಲ, ಕಠಿಣ ಕ್ರಮ ತೆಗೆದುಕೊಳ್ತೇವೆ ಎಂದ ಪರಂ. ವಿಜಯನಗರ ಜಿಲ್ಲಾ ಪ್ರವಾಸದಲ್ಲಿ ಸಿಎಂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ, ಕೆರೆ ತುಂಬಿಸುವ ಯೋಜನೆಗಳಿಗೆ ಚಾಲನೆ. 3300 ರೂಪಾಯಿ ಬೇಡ, 3500 ರೂಪಾಯಿ ಕೊಡಲೇಬೇಕು. ಬಾಗಲಕೋಟೆಯಲ್ಲಿ ಆರದ ಕಬ್ಬಿನ ಕಿಚ್ಚು, ಪ್ರತಿಭಟನೆ ಬೆನ್ನಲ್ಲೇ ತುರ್ತು ಸಭೆ ಕರೆದ ಡಿಸಿ. ಬೆಳಗಾವಿಯಲ್ಲಿ ಕಬ್ಬು ನುರಿಸೋಕೆ ಆರಂಭ, 20 ದಿನ ತಡವಾಗಿ ಕಬ್ಬು ಕಟಾವು, ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ಚುರುಕು.